ಕೊರಟಾಲ ಶಿವ ನಿರ್ದೇಶನ ಮಾಡಿರುವ ಜನತಾ ಗ್ಯಾರೇಜ್ ಚಿತ್ರ ಈ ವಾರ ತೆರೆ ಕಂಡಿದೆ. ಜೂನಿಯರ್ ಎನ್ಟಿಆರ್ ಈ ಚಿತ್ರದ ನಾಯಕನಾದರೆ ಮಲಯಾಳಂ ಚಿತ್ರರಂಗದ ಸೂಪರ್ ಸ್ಟಾರ್ ಮೋಹನ್ ಲಾಲ್ ಈ ಚಿತ್ರದ ಮತ್ತೊಂದು ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಉಳಿದಂತೆ ಸಾಯಿ ಕುಮಾರ್, ದೇವಯಾನಿ, ಉನ್ನಿ ಮುಕುಂದನ್ ಹಾಗೂ ಬ್ರಹ್ಮಾಜಿ, ಅಜಯ್ ಸೇರಿದಂತೆ ಹಲವು ಪಾತ್ರಗಳು ಈ ಚಿತ್ರದಲ್ಲಿ ಕಾಣಿಸಿಕೊಂಡಿವೆ. ಇದರ ಜೊತೆಗೆ ಚಿತ್ರದ ನಾಯಕಿಯರಾಗಿ ನಿತ್ಯ ಮೆನನ್ ಹಾಗೂ ಸಮಂತ ನಟಿಸಿದ್ದಾರೆ. ಇನ್ನು ಚಿತ್ರದ ಕತೆ ವಿಚಾರಕ್ಕೆ ಬರುವುದಾದರೆ ಈ ಚಿತ್ರದಲ್ಲಿ ಎರಡು ಪಾತ್ರಗಳ ಮೂಲಕ ಎರಡು ರೀತಿಯ ಕತೆಗಳನ್ನು ಹೇಳುವುದಕ್ಕೆ ಹೊರಟಿದ್ದಾರೆ ನಿರ್ದೇಶಕ ಕೊರಟಾಲ ಶಿವ. ಒಂದು ಚಿತ್ರದ ನಾಯಕ ಜೂನಿಯರ್ ಎನ್ಟಿಆರ್ ಮೂಲಕ ಪರಿಸರ ಸಂರಕ್ಷಣೆಯ ಕಥೆಯನ್ನು ಹೇಳಿದರೆ, ಮೋಹನ್ ಲಾಲ್ ಪಾತ್ರದ ಜನತಾ ಗ್ಯಾರೇಜ್ ಚಿತ್ರದ ಮೂಲಕ ಸಾಮಾನ್ಯ ಜನರ ನೋವಿಗೆ ಸ್ಪಂದಿಸುವಂತಹ ಮನಸ್ಥಿತಿಯ ಕಥೆಯನ್ನು ಹೇಳಿದ್ದಾರೆ. ಈ ಎರಡೂ ಕಥೆಗಳು ಒಂದೇ ಗೂಡಿಗೆ ಸೇರಿದಾಗ ಏನಾಗುತ್ತದೆ ಎಂಬುದು ಜನತಾ ಗ್ಯಾರೇಜ್ ಚಿತ್ರದ ಒಟ್ಟಾರೆ ಸಿನಿಮಾ. ಆದರೆ ಒಂದು ಕಡೆ ಪರಿಸರ ಸಂರಕ್ಷಣೆ ಹೆಸರಿನಲ್ಲಿ ಶತ್ರುಗಳನ್ನು ಹುಟ್ಟುಹಾಕೊಂಡಿರುವ ನಾಯಕ ಜನತಾ ಗ್ಯಾರೇಜ್ಗೆ ವರ್ಗಾವಣೆ ಆಗುತ್ತಾನೆ. ಜನತಾ ಗ್ಯಾರೇಜ್ನಲ್ಲೂ ಕೂಡ ಈಗಾಗಲೇ ಜನತಾ ಗ್ಯಾರೇಜ್ ಸುತ್ತಲೂ ಕೂಡ ಶತ್ರುಗಳು ಹುಟ್ಟುಕೊಂಡಿರುತ್ತಾರೆ. ಈ ಎರಡೂ ವರ್ಗದ ಶತ್ರುಗಳು ನಾಯಕನ ಸುತ್ತ ಏನೆಲ್ಲ ಅವಾಂತರಗಳು ಸೃಷ್ಟಿ ಮಾಡುತ್ತಾರೆ ಎಂಬುದು ಚಿತ್ರದ ಮತ್ತೊಂದು ಮಾಸ್ ಅಂಶ.
మన చిరునవ్వులే పూలు
ಭಾರತೀಯ ಚಿತ್ರರಂಗದಲ್ಲಿ ಸಾಮಾನ್ಯನೊಬ್ಬ ಡಾನ್ ಆಗೋದು, ಆ ಮೂಲಕ ಜನಪರವಾಗಿ ಕೆಲಸ ಮಾಡುತ್ತಾ ತಾನೇ ಒಂದು ಪರ್ಯಾಯ ಸರ್ಕಾರವಾಗಿ ರೂಪುಗೊಳ್ಳುವಂತ ಕಥೆಗಳನ್ನು ಈಗಾಗಲೇ ಭಾರತೀಯ ಚಿತ್ರರಂಗದಲ್ಲಿ ನೋಡಿದ್ದೇವೆ. ಅದಕ್ಕೆ ಉದಾಹರಣೆಯಾಗಿ ಸರ್ಕಾರ್, ಗಾಯಂ, ಭಾಷಾ, ಕಬಾಲಿ ಚಿತ್ರಗಳನ್ನು ಉದಾಹರಣೆಯಾಗಿ ತೆಗೆದುಕೊಳ್ಳಬಹುದು. ಈ ಎಲ್ಲ ಚಿತ್ರಗಳ ಮತ್ತೊಂದು ರೂಪದಂತೆ ಕಾಣುವ ಜನತಾ ಗ್ಯಾರೇಜ್ ಚಿತ್ರ ಕೂಡ ಒಂದು ಸಾಮಾನ್ಯನೊಬ್ಬ ಡಾನ್ ಆಗಿ ಜನಪರವಾಗಿ ನಿಲ್ಲುವಂತ ಕಥೆಯೇ ಈ ಚಿತ್ರ ಒಳಗೊಂಡಿದೆ. ಜೂನಿಯರ್ ಎನ್ಟಿಆರ್ ಅವರ ರೆಗ್ಯುಲರ್ ಸಿನಿಮಾಗಳ ಹೊರತಾಗಿ ಬೇರೊಂದು ರೀತಿಯ ಸಿನಿಮಾವನ್ನು ನಿರೀಕ್ಷೆ ಮಾಡುವ ಪ್ರೇಕ್ಷಕರಿಗೆ ಜನತಾ ಗ್ಯಾರೇಜ್ ಸಿನಿಮಾ ಇಷ್ಟವಾಗುತ್ತದೆ. ಇಡೀ ಚಿತ್ರದ ಕಥೆಯನ್ನು ತನ್ನ ಬೆನ್ನೆಲುಬಾಗಿ ತನ್ನ ಬೆನ್ನ ಮೇಲೆ ನಿಲ್ಲುವುದು ಜೂನಿಯರ್ ಎನ್ಟಿಆರ್ ಮತ್ತು ಮೋಹನ್ ಲಾಲ್.
సమస్త ప్రకృతికి
ಸಹಜವಾಗಿ ದೇವಿಶ್ರೀ ಪ್ರಸಾದ್ ಅವರ ಸಂಗೀತ ಅಂದರೆ ಅಬ್ಬರ ಇರುತ್ತದೆ. ಆದರೆ ಮೊದಲ ಬಾರಿಗೆ ಈ ಚಿತ್ರದಲ್ಲಿ ದೇವಿಶ್ರೀ ಪ್ರಸಾದ್ ಅವರ ಸಂಗೀತ ಮೆಲೋಡಿಗೂ ಕೂಡ ಹೆಚ್ಚು ಒತ್ತು ನೀಡಿದೆ. ಹೀಗಾಗಿ ಚಿತ್ರದ ಎಲ್ಲ ಹಾಡುಗಳು ಕೂಡ ಕೇಳುವಂತಿವೆ. ಜೊತೆಗೆ ತಾಂತ್ರಿಕವಾಗಿ ಚಿತ್ರದ ಮತ್ತೊಂದು ಹೈಲೈಟ್ ಛಾಯಾಗ್ರಹಣ. ಛಾಯಾಗ್ರಹಣ ಇಡೀ ಚಿತ್ರವನ್ನು ಬೇರೊಂದು ರೀತಿಯಲ್ಲಿ ಕಟ್ಟಿಕೊಟ್ಟಿದೆ. ಹೀಗಾಗಿ ಒಮ್ಮೆ ಎಲ್ಲ ವರ್ಗದ ಪ್ರೇಕ್ಷಕರಿಗೂ, ಅಭಿಮಾನಿಗಳನ್ನು ಸೇರಿದಂತೆ ಎಲ್ಲ ವರ್ಗದ ಪ್ರೇಕ್ಷಕರಿಗೂ ಒಂದು ಕಡೆ ಈ ಸಿನಿಮಾ ರುಚಿಸಿದರೂ ಕೂಡ ರೆಗ್ಯುಲರ್ ಜೂನಿಯರ್ ಎನ್ಟಿಆರ್ ಸಿನಿಮಾಗಳನ್ನು ನಿರೀಕ್ಷೆ ಮಾಡಿಕೊಂಡು ಹೋದವರಿಗೆ ಈ ಸಿನಿಮಾ ಅಷ್ಟಾಗಿ ರುಚಿಸಲ್ಲ. ಹೀಗಾಗಿ ನಿರಾಸೆ ಮೂಡಿಸುವುದಂತ ಗ್ಯಾರಂಟಿ.
ఎవడికి వాడు నాదే హక్కని చెయ్యేస్తే ఎట్టా? తరముల నాటి కథంతా మన తదుపరి మిగలాలంట. కదపక చెరపక.